ನಾನು ಅವ್ರಿಗೆ ಸಂಪೂರ್ಣವಾಗಿ ಸರ್ಕಾರ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೆ ಈಗ ನನ್ನ ಮಧ್ಯೆ ನಾನೇನು ಮಾತಾಡೋಕ್ಕೆ ಮಾತಾಡೋದು ಮಾತು ಐ ಡೋಂಟ್ ವಾಂಟ್ ಲೀಡ್ ಎನಿ ಈ ಕ್ಯೂಸ್ ಸರ್ಕಾರಕ್ಕೆ ಇಂಥ ವಿಚಾರನ ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ತಾ ಅವ್ರ ಡ್ಯೂಟಿ ಎಲ್ಲ ಅಂಗಲ್ದು ಮಾಡ್ತಾ ಇದ್ದಾರೆ ಅವರು ಬಿ ಜೆ ಅವರು ಅವರು ಅವ್ರ ಕಾಲದಲ್ಲಿ ನಡೆದಿಟ್ಟನೆಲ್ಲ ಮಂತ್ ನಾನು ಪಾಲಿಟಿಕ್ಸ್ ಮಾಡೋದಕ್ಕೆ ನನ್ನ ಅದ್ರಿಂದ ಪಾಲಿಟಿಕ್ಸ್ ಮಾಡ್ತಾರೆ ಒಂದು ಬೆಂಗಳೂರಿನ ಕರ್ನಾಟಕ ಗೌರವನ ಈ ರಾಜಕೀಯ ಮಾಡೋದ್ರಿಂದ ಈ ಬಿ ಜೆ ಪಿ ಎಲ್ಲ ನಾಯಕರುಗಳು ಕರ್ನಾಟಕನೇ ಅವ್ರಿಗೆ ಗೌರವನ ಹಾಳು ಮಾಡ್ತಾರೆ ಇದು ಅವ್ರ ತರಬೇತಲ್ಲಿ ಕರ್ನಾಟಕ ಗೌರವ ಹಾಳು ಮಾಡ್ತಾಯಿದ್ರೆ ಬೆಂಗಳೂರು ಗೌರವ ಹಾಳು ಮಾಡ್ತದೆ ಅವ್ರ ಗೌರವನೂ ಹಾಳು ಮಾಡ್ತಾರೆ ಇಂಥ ಸಂದರ್ಭದಲ್ಲಿ ಈ ದೇಶದ ಐಕ್ಯತೆ ಶಾಂತಿ ಬದುಕು ಇದರ ಬಗ್ಗೆ ನಮಗೆ ಇದು ಬಾಂಬ್ ಬ್ಯಾಂಗ್ಳೂರ್ ಆಗ್ತಾ ಇದನ್ನು ಟ್ರೀಟ್ ಮಾಡ್ತಾ ಇದ್ದೇನೆ ಬೇಸಿಕ್ ಕಾಮನ್ ಸೆನ್ಸ್ ಇದೆ ಹೋದವರು ಸಮಯ ಪ್ರಜ್ಞೆ ತನ್ನ ಜವಾಬ್ದಾರಿ ಅರಿವು ನಾವೆಲ್ಲ ಹಿಂದೆ ಹೋದವರು ಇಂಥ ವಿಚಾರ